ಹಾಯ್ ಎಲ್ಲರಿಗೂ ನಮಸ್ಕಾರ. ಇವಾಗ ಬೆಳಗ್ಗೆ ಬೆಳಗ್ಗೆನೆ ನೋಡ್ತಾ ಇರ್ಬೋದು, ಆಲ್ರೆಡಿ ರೆಡಿ ಆಗಿದ್ದೀನಿ. ಈಗ ದೀಪ ಹಚ್ಚಿ ಇವತ್ತು ಎಲ್ಲ ಕೆಲಸನೂ ಮುಗಿದಿದೆ. ಬೇಗನೆ ಎದ್ದಿದ್ವಿ, ಸ್ನಾನ ಪೂಜೆ ಒಂದು ಲೋಟ ಕಾಫಿ ಕೂಡ ಎಲ್ಲ ಆಗಿದೆ. ಇವಾಗ ನಾವೆಲ್ಲರೂ, ನಾನು, ಸ್ನೇಹ ಆಗಿರ್ಬೋದು, ಸುಹಾಸ್, ನಮ್ಮ ಯಜಮಾನ್ರು, ಸ್ವಾತಿ, ಎಲ್ಲ ಪಾಪು, ಎಲ್ಲ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ. ಎಲ್ಲಿ ಅಂತ ನಿಮಗೆ ತೋರಿಸ್ತೀನಿ, ಹೋಯ್ತಾ ಹೋಯ್ತಾ ಕ್ಲಿಪ್ಪಿಂಗ್ ಕೊಡ್ತೀನಿ ಕೂಡ. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ, ಚೆನ್ನಾಗಿದೆ. ಮೊದಲೇ ಒಂದ್ಸಲ ಹೇಳ್ಬಿಡ್ಬೇಡಿ, ಸ್ನೇಹನು ಎಲ್ಲೋದ್ರು ಈಗ ಇನ್ನೇನೆ ಇನ್ನೊಂದು ತಿಂಗಳಾದೆ ಅವಳು ನಮ್ಮನೆ ಹುಡುಗಿನೇ ಆದ್ಲು, ಅವಳನ್ನ ಎಲ್ಲೋದ್ರು ಬರ್ತೀನಿ ಅಂತೇಳಿ ನಾವು ಕರಿತೀವಿ ಕೂಡ. ಅವಳಿಗೂ ಇಷ್ಟ ಪಾಪ, ಕರ್ಕೊಂಡು ಹೋಗ್ತೀವಿ, ಏನು ತೊಂದರೆ ಇಲ್ಲ, ನಮಗೇನು ಬೇಜಾರಿಲ್ಲ, ಬರಲಿ ಅವಳು, ಕರ್ಕೊಂಡು ಹೋಗ್ತಾ ಇರ್ತೀವಿ, ಬರ್ತೀನಿ ಅಂತ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅದು ಚಾಮುಂಡಿ ಬೆಟ್ಟ ಅಲ್ಲೆಲ್ಲ ಒಂದು ಸ್ವಲ್ಪ ಇದೆ, ನಿಮ್ಗೆ ಗೊತ್ತಾಯ್ತಾ ಇರ್ಬೋದು, ತೋರಿಸ್ತೀನಿ. ಹಂಗೇನೆ ಹೋಯ್ತಾ ಹೋಯ್ತಾ ವೀಡಿಯೋ ಎಲ್ಲ ನಿಮ್ಗೆ ಕ್ಲಿಪ್ಪಿಂಗ್ ಕೊಡ್ತೀನಿ. ನಮ್ಮ ಸ್ನೇಹ ಜೊತೆ ಇವತ್ತು ಇದೇ ಫಸ್ಟು ಲಾಂಗ್ ಇದು ಹೋಗ್ತಾ ಇರೋದು. ಬನ್ನಿ ಹಂಗೇನೆ. ಇವಾಗ ಒಂದು ಸ್ವಲ್ಪ ಆಲ್ರೆಡಿ ನಾನು ಟೊಮೆಟೊ ಬಾತ್ಗೆ ಒಂದು ಸ್ವಲ್ಪ ಇನ್ನೂ ಟೈಮ್ ಇದೆ, ಸ್ವಾತಿ ಬರೋದೆಲ್ಲ, ಸ್ವಲ್ಪ ನಾಷ್ಟ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾಷ್ಟಕ್ಕೆ. ಆಲ್ರೆಡಿ ನೋಡ್ತಾ ಇರ್ಬೋದು, ಒಂದು ಚೂಡಿದಾರ ಹಾಕ್ಕೊಂಡಿದ್ದೀನಿ, ಸೀರೆ ಎಲ್ಲ ಎಲ್ಲ ದಗೆ ಒಂದು ಸ್ವಲ್ಪ ಅಂದ್ಬಿಟ್ಟು. ಈಗೆಲ್ಲ ಒಂದು ಸ್ವಲ್ಪ ಟೊಮೆಟೊ ಬಾತಿಗೆ ರೆಡಿ ಮಾಡೋರು ಯಜಮಾನ್ರು. ಯಜಮಾನ್ರು ರೆಡಿ ಮಾಡೋಷ್ಟರಲ್ಲಿ ನಾನು ಹೇಗೆ ರೆಡಿ ಆಯ್ತೀನಿ ಅಂತ ತೋರಿಸ್ತೀನಿ, ಬನ್ನಿ.
ಇವಾಗಿನ ಜನ್ರೇಷನ್ ಅವರಿಗೆಲ್ರಿಗೂ ಲಿಪ್ಸ್ಟಿಕ್ ಅನ್ನೋದು one of the favourite makeup product ಆಗೋಗಿದೆ. ಡೈಲಿ ಏನು ಯೂಸ್ ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಲಿಪ್ಸ್ಟಿಕ್ ಅಂತೂ ಮ್ಯಾಂಡೇಟರಿ ಆಗೋಗಿದೆ ಅಲ್ವಾ? ಆದರೆ ಒನ್ ಪ್ರಾಬ್ಲಮ್ ಏನಪ್ಪ ಅಂತ ಅಂದರೆ, ಎಲ್ಲ ಲಿಪ್ಸ್ಟಿಕ್ಗಳು ಲಾಂಗ್ ಲಾಸ್ಟಿಂಗ್ ಆಗಿ ಇರೋದೇ ಇಲ್ಲ. ಅಪ್ಲೈ ಮಾಡಿದ ಸ್ವಲ್ಪ ಹೊತ್ತಿಗೆ ಡ್ರೈ ಆಗೋಗುತ್ತೆ, ಕ್ರೀಮಿ ಟೆಕ್ಸ್ಚರ್ ಇರೋದೇ ಇಲ್ಲ, and also create flakiness, bleed, especially in summer and humid conditions. ಆದರೆ Mamaearth ಅವರು ಒನ್ ಗ್ರೌಂಡ್ ಬ್ರೇಕಿಂಗ್ ಫಾರ್ಮುಲಾ ಇಂದ ಕ್ರೀಮಿ ಮ್ಯಾಟ್ ಲಿಪ್ಸ್ಟಿಕ್ಕನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. Specifically designed to deliver long lasting wear without bleeding. Mamaearth ಅವರು ಇಂಟ್ರೊಡ್ಯೂಸ್ ಮಾಡಿರುವಂತಹ ಕ್ರೀಮಿ ಮ್ಯಾಟ್ ಲಾಂಗ್ ಸ್ಟೇ ಲಿಪ್ಸ್ಟಿಕ್ಕಲ್ಲಿ highly pigmented creamy matte texture ಇರೋದ್ರಿಂದ ಏಟ್ ಅವರ್ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ ವಿತೌಟ್ ಎನಿ ಡ್ರೈನೆಸ್. ಜೊತೆಗೆ ಇಂಟೆನ್ಸ್ ನರಿಶ್ಮೆಂಟ್ ಕೊಡುತ್ತೆ with the goodness of murmur butter and vitamin C, which prevents pigmentation. So ಇದನ್ನು ಇನ್ನೂ ಡೀಟೇಲ್ ಆಗಿ ನೋಡೋದಾದರೆ, it is bleed proof, flake proof and offers one stroke application. Second one, it contains no toxins or harmful chemicals and made safe certified, so that completely safe to use every day. Third one, this non-drying formula make it comfortable to wear on daily basis. ಈ ಲಿಪ್ಸ್ಟಿಕ್ಗಳು ನಮಗೆ ಒಂಬತ್ತು ಡಿಫ್ರೆಂಟ್ ಶೇಡ್ಸಲ್ಲಿ ಅವೈಲೇಬಲ್ ಇರುತ್ತೆ. ಅದರಲ್ಲೂ ಇದು ನಮ್ಮ ಇಂಡಿಯನ್ ಸ್ಕಿನ್ ಟೋನ್ಗೆ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನನ್ನ ಪ್ರಕಾರ ಬೆಸ್ಟ್ ಲಿಪ್ಸ್ಟಿಕ್ ಎವರ್ ಯೂಸ್ಡ್ ಅಂತ ಹೇಳ್ಬೋದು.
ಸೊ ಬನ್ನಿ, ಇವಾಗ ನಾನು ಆವಾಗಲೇ ಒಂಬತ್ತು ಶೇಡ್ಸಲ್ಲಿ ಅವೈಲೇಬಲ್ ಇದೆ ಅಂತ ಹೇಳಿದೆ ಅಲ್ವಾ, ಅದು ಯಾವ್ಯಾವ ಶೇಡ್ಸ್ಗಳಂತ ನೋಡೋಣ. ಜೊತೆಗೆ ಸ್ವ್ಯಾಚ್ ಟೆಸ್ಟನ್ನು ಕೂಡ ತೋರಿಸ್ತೀನಿ. ಸೊ ಇಲ್ಲಿ ಒಂಬತ್ತು ಶೇಡ್ಸ್ಗಳಿವೆ. ಅದು ಯಾವುದು ಅಂತ ನೋಡೋದಾದರೆ first one Ruby Crush, Rose Nude, Pink Rose, Mauve Bloom, Tulip Magenta, Apricot Taupe, Pillow Nude, Hibiscus Nude and last one Cranberry Crush. So ನನಗಂತೂ ಈ ಒಂಬತ್ತು ಶೇಡ್ಸ್ಗಳು ತುಂಬಾ ಇಷ್ಟ ಆಗಿವೆ. ಇದನ್ನು ನಾವು ಡೈಲಿ ಯೂಸ್ ಮಾಡ್ಬೋದು. ಫ್ಯಾಮಿಲಿ ಫಂಕ್ಷನ್ಸ್, ಪಾರ್ಟಿ ಅಥವಾ ಹೊರಗಡೆ ಯಾವುದೇ ರೀತಿ ನೀವೇನೇ ಹೊರಗಡೆ ಹೋಗೋದಿದ್ರೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಪ್ರತಿಯೊಬ್ಬರಿಗೂ ಈ ಲಿಪ್ಸ್ಟಿಕ್ಗಳು ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಎಲ್ಲ ಟೈಪ್ ಆಫ್ ಲಿಪ್ಸ್ಟಿಕ್ಗಳು ನಮಗೆ ಜಸ್ಟ್ ರುಪೀಸ್ ತ್ರೀ ನೈಂಟಿ ನೈನ್ಗೆ, ಅಂದರೆ ಸೂಪರ್ ಅಫೋರ್ಡೆಬಲ್ ಪ್ರೈಸಸಲ್ಲಿ ಅವೈಲೇಬಲ್ ಇದೆ. ಸೊ ಇನ್ನು ಯಾಕೆ ಲೇಟ್ ಮಾಡ್ತಾ ಇದ್ದೀರಾ? Let's buy it and try it. So ನೀವೇನಾದರೂ ಈ ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ನನ್ನ ಕೂಪನ್ ಕೋಡನ್ನು ಯೂಸ್ ಮಾಡಿ ಕೂಡ ಪರ್ಚೇಸ್ ಮಾಡ್ಬೋದು. ನನ್ನ ಕೂಪನ್ ಕೋಡ್ ಬಂದು M A N E twenty twenty four. ನೀವೇನಾದರೂ ಈ ಕೋಡನ್ನು ಯೂಸ್ ಮಾಡಿ ಪರ್ಚೇಸ್ ಮಾಡಿದ್ರಿ ಅಂತ ಅಂದರೆ ನಿಮಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ only on Mamaearth site and apps. So ನಾನು ಲಿಂಕ್ಸನ್ನು ಡಿಸ್ಕ್ರಿಪ್ಷನ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗಿ ಚೆಕ್ ಮಾಡಿ ಪರ್ಚೇಸ್ ಮಾಡ್ಕೋಬಹುದು. ಮಾಮಾ ಅರ್ತ್ ಅವರು ಯಾವಾಗಲೂ ಕೂಡ ಕಸ್ಟಮರ್ಸ್ ಫೀಡ್ಬ್ಯಾಕನ್ನು ರಿಸೀವ್ ಮಾಡ್ಕೋತಾರೆ. ಅದ್ರ ಜೊತೆಗೆ ಅವರು ಅವರ ಪ್ರಾಡಕ್ಟ್ ಕ್ವಾಲಿಟಿ ಕೂಡ ಇಂಪ್ರೂವ್ ಮಾಡ್ಕೋತಾರೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಅಂದರೆ ಆನಿಯನ್ ಶಾಂಪೂ ಅಂತ ಹೇಳ್ಬೋದು. ಯಾಕೆ ಅಂತ ಅಂದರೆ they improved their onion shampoo based on customers input and also they are always upgrading their products through research and innovations for better quality. ಅಷ್ಟೇ ಅಲ್ಲದೆ ಈ ಮಾಮಾ ಅರ್ತ್ ಪ್ರಾಡಕ್ಟ್ಗಳು ನಿಮಗೆ Amazon, Flipkart, Nykaa ಕೂಡ ಅವೈಲೇಬಲ್ ಇರುತ್ತೆ. ಅಷ್ಟೇ ಅಲ್ಲದೆ ಇವಾಗ ನಿಯರ್ ಬೈ ಸ್ಟೋರ್ಸ್ಗಳಲ್ಲೂ ಕೂಡ ಸಿಗುತ್ತೆ. ನೀವೇನಾದರೂ ಸ್ಟೋರ್ಸ್ಗೆ ಹೋಗಿ ಪರ್ಚೇಸ್ ಮಾಡಿದ್ರಿ ಅಂತಂದರೆ ಯಾವ ಏರಿಯಾದಲ್ಲಿ ಯಾವ ಸ್ಟೋರಲ್ಲಿ ಪರ್ಚೇಸ್ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬೇಡಿ.
ಅದು ಗೊತ್ತಲ್ಲ, ಈಜಿ ಒಂದು ಸ್ವಲ್ಪ ರುಬ್ಬಾಕಣ ಅಂತ ತುಂಬ ರುಚಿ ಇರುತ್ತೆ. ಯಾವಾಗ್ಲೂ ಹಂಗೆ ಮಾಡ್ತಾಯಿದ್ದೆ, ಒಂದು ಸಲ ರುಬ್ಬಕ್ಕೆ ಮಾಡ್ತಾಯಿದ್ದೀನಿ. ಆಲ್ರೆಡಿ ನೋಡ್ತಾ ಇರ್ಬೋದು, ಒಂದು ಚಿಕ್ಕದು ಒಂದು ಲೋಟ ಅಕ್ಕಿನ ನೆನೆಸಿದ್ದೀನಿ ಇದರಲ್ಲಿ. ಈ ಲೋಟದಲ್ಲಿ ನೆನಿಲಿ ಅದು. ಇಲ್ಲಿ ಒಂದು ಚಿಕ್ಕ ಕುಕ್ಕರ್ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ಪಲಾವ್ ಎಲೆ, ಒಂಚೂರು ಜೀರಿಗೆ, ಸೋಂಪು ಎಲ್ಲ ಮಸಾಲ ಐಟಮ್ ಹಾಕ್ಕೊಂಡಿದ್ದೀನಿ. ಕಾದೋಗಿದೆ. ಹಾಂ, ಇಲ್ಲಿ ನಾನು ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಹಾಕ್ಕೊಳ್ಳೋಣ. ಕೆಂಪಾಗಲಿ ಅದು ಸ್ವಲ್ಪ. ನಾನು ಅಷ್ಟರಲ್ಲಿ ಇಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಯ್ತಾ ಇರ್ಬೋದು, ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ ಇಷ್ಟು ಹಾಕ್ಕೊಂಡು ಆಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ, ಪುದೀನ ಸೇರಿಸ್ಕೊಂಡು ರುಬ್ಕೊಂಬರ್ತೀನಿ. ಚೆನ್ನಾಗಿ ಈರುಳ್ಳಿ ಫ್ರೈ ಮಾಡ್ಕೊಂಡಿದ್ದೀನಿ, ರುಬ್ಕೊಂಡು ಬಂದಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಇಲ್ಲಿ ನಾನು ಒಂಚೂರು ಕೊತ್ತಂಬರಿ, ಪುದೀನ, ಒಂದು ನಾಲ್ಕು ಟೊಮಾಟ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ.
ಇದಕ್ಕೆ ಇವಾಗ ಉಪ್ಪು ಹಾಕ್ಬಿಡೋಣ, ಬೇಗ ಬೇಯ್ತದೆ ಟೊಮೆಟೊ. ರುಚಿಗೆ ತಕ್ಕನಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿ. ಇದು ಚೆನ್ನಾಗಿ ಟೊಮೆಟೊ ಮೆತ್ತಗಾಗೋವರೆಗೂ ಬೇಯಿಸ್ಕೊಂಬರ್ತೀನಿ. ಇದು ಟೊಮೆಟೊ ಚೆನ್ನಾಗಿ ಮೆತ್ತಗಾಗಿದೆ. ಇವಾಗ ನಾನು ಇಲ್ಲಿ ಏನು ರುಬ್ಕೊಂಡಿದ್ದಲ್ಲ ಅದನ್ನು ಹಾಕೋತಾ ಇದ್ದೀನಿ. ಇದು ಒಂಚೂರು ಹಸಿ ಮಸಾಲೆ ಎಲ್ಲ ಹೋಗಂಗೆ ಆಗಲಿ, ಚೆನ್ನಾಗಿ ಹುರಿಯೋಣ, ರುಚಿ ಚೆನ್ನಾಗಿರುತ್ತೆ.
ಕೊ ಚೆನ್ನಾಗಿ ಹುರಿತೀನಿ ಹಸಿ ಮಸಾಲೆ.
ನಾನು ಮೆಣಸಿನ್ಕಾಯಿ ಕಡಿಮೆ ಹಾಕಿದೆ, ನೋಡಿ ಹಾಕೊಳ್ಳೋಣ. ಒಂದು ಕಾಲು ಚಮಚ ಅಚ್ಕಾರದ ಪುಡಿ, ಒಂದು ಅರ್ಧ ಚಮಚ ನಾನು ಚಿಕನ್ ಮಸಾಲ ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ಇಲ್ಲಿ ಇನ್ನೇನು ಬೇಡ, ಯಾವ ಗರಂ ಮಸಾಲ ಏನು ಧನಿಯಾ ಪುಡಿ ಏನು ಬೇಡ. ಇದನ್ನು ಚೆನ್ನಾಗಿ ಒಂದು ಎರಡು ಮೂರು ನಿಮಿಷ ಹುರ್ಕೊಂಬರ್ತೀನಿ. ಬನ್ನಿ, ಚೆನ್ನಾಗಿ ಹುರ್ಕೊ ಬಂದಿದ್ದೀನಿ, ನೋಡ್ತಾ ಇರ್ಬೋದು ಇಲ್ಲಿ.
ಎಣ್ಣೆನೂ ಬಿಟ್ಟುಕೊಂಡಿದೆ.
ಹ್ಞೂ ಗಮ್ಮನ್ನು ಹಂಗೆ. ಈಗ ಅಕ್ಕಿ ತೊಳೆದಿಟ್ಕೊಂಡಿದ್ನಲ್ಲ, ಒಂದು ಲೋಟ ಅಷ್ಟೇ ಹಾಕ್ತಾಯಿದ್ದೀನಿ. ಅದಕ್ಕೆ ನಾನು ಇಲ್ಲಿ ಬಿಸಿ ನೀರು ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಎಲ್ಲ ರಾಜು ಒಂಚೂರು ಈ ಲೋಟದಲ್ಲಿ ಹಾಕ್ಕೊಂಡಿದ್ದೆ, ಎರಡು ಲೋಟ ನೀರು ಹಾಕೋಣ. ಓಹೋ, ಕುದ್ದು ಹೋಗೋದೆ, ಬಿಸಿ ಬಿಸಿ ಸಾಕು. ಅಬ್ಬಬ್ಬಬ್ಬ, ಬಿಸಿ ಬಿಸಿ ಆಯ್ತಲ್ಲ, ಸುಡ್ತದೆ. ಇರು ಇರು ಇರು, ಆಹಾ, ಚೆನ್ನಾಗಿ ನೀರು ಸೇರಿಸ್ಬಿಟ್ಟೆ. ಉಪ್ಪೆಲ್ಲ ಹಾಕಿದ್ದೀನಿ ಆಯಿತಾ. ಕುದಿಯೋ ನೀರು ಹಾಕಿದ್ದೀನಿ, ಬೇಗನೆ ಆಗುತ್ತೆ. ಅಷ್ಟರಲ್ಲಿ ಇದನ್ನು ಹಾಂ
ಉಪ್ಪು ಸಾಕ ನೋಡಬೇಕಾಯ್ತು. ಉಪ್ಪು ಸಾಕ?
ಇನ್ನೊಂಚೂರು ಬೇಕು ಹಾಕ್ಬಿಟ್ಟು ಕೂಗಿಸ್ಬಿಡೋಣ ಇದನ್ನು ರಾಜು. ಹಾಂ,
ಹ್ಞೂ, ಒಂದು ವಿಸಲ್ಲು.
ಒಂದು ವಿಜಲ್ ಹಾಕ್ಸ್ಬಿಡೋಣ ಸಾಕು.
ಹ್ಞೂ.
ಹ್ಞೂ ಆಗಿದೆ ಎಲ್ಲ. ಇವಾಗ ಕಾರು ಕೂಡ ಬಂದಿದೆ. ನಾನು ಒಂಚೂರು ನಾಷ್ಟ ಮಾಡಿಬಿಟ್ಟು ಮಾತ್ರೆ ತಿನ್ನಬೇಕು. ನಾನು ಮಾತ್ರೆ ತಿನ್ಬಿಟ್ಟು ಎಲ್ಲ ರೆಡಿಯಾಗಿದೆ, ಹೋಗೋದಷ್ಟೇ. ಇವಾಗ ಒಂಚೂರು ನಾಷ್ಟ ಮಾಡ್ಕೊಂಡು ಹೋಗೋಣ. ಎಲ್ಲರೂ ವಿನೋವಾ ಕಾರ್ ಮಾಡಿದ್ದಾರೆ, ಎಲ್ಲರೂ ಹೋಯ್ತಾ ತೋರಿಸ್ತೀನಿ ಕೂಡ ಬನ್ನಿ. ಇವಾಗ ಒಂದು ಸ್ವಲ್ಪ ನಾಷ್ಟ ಮಾಡ್ಕೊಂಡು ಮಾತ್ರೆ ತಿನ್ಕೊಂಡ್ಬಿಡ್ತೀನಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿದ್ರೆ ಬೇಗನೆ ಕೂಡ ಆಗಿದೆ, ನೋಡ್ತಾ ಇರ್ಬೋದು. ಸ್ವಲ್ಪನೇ ಸ್ವಲ್ಪ ಮಾಡಿದ್ದೀನಿ, ಒಂದು ಹಿಡ್ದಿಲ್ಲ. ಹ್ಞೂ ಒಂದೇ ಒಂದು ಕುಕ್ ಕುಗ್ಸಿದೆ, ಆಗಿದೆ.
ಏನ್ ತೋರಿಸ್ತಾ ಇದೆಯಾ ಶಿಷ್ಯ? ಹಾಂ, ನೋಡಿ, ನೀನು ಸರ್ವರ್ ಮಾಡ್ಕೊಬಿಟ್ರೆ.
ಸಾಕು, ಎಲ್ಲ ಅವಳು ಕಳಿಸ್ಕೊಬಿಡ್ತಾಳ ರಾಜು.
ಇದೀವಿ ಇಲ್ಲಿ ಹೊಳೆ ಹತ್ರ ಬಂದಿದೀವಿ. ಹೊಳೆ ಹತ್ರ ಬಂದು ಕಾಲು ಕೈ ತೊಳ್ಕೊಂಡು ಹೋಗೋಣ ಅಂತ ಬಂದಿದೀವಿ. ಹೋಗ್ಬಿಟ್ಟು ಆಮೇಲೆ ದರ್ಶನಕ್ಕೆ ಹೋಗ್ ಮಾತಾಡ್ತಿಗೆ ಮಾಡಲ್ಲ ಹೋಗು.
ಹುಷಾರು ಎಲ್ಲ.